ನಮಸ್ತೆ ಸ್ನೇಹಿತರೆ, ನೀವು ನಮ್ಮ ಎಪಿಸೋಡ್ ಅನ್ನು ನೋಡೋದಕ್ಕಿಂತ ಮುಂಚೆ ಇನ್ನು ಯಾರು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ನಾವು ಪ್ರತಿ ವೀಕ್ ಒಂದು ಕ್ರೇಜಿ ಟಾಪಿಕ್ ಗಳ ಜೊತೆ ಬರ್ತೀವಿ. ನೀವು ಈ ತರ ಮಾಡೋದ್ರಿಂದ ನಮ್ಮ ಚಾನೆಲ್ಗೆ ಮೋಟಿವೇಟ್ ನೀಡಿದಂಗೆ ಆಗುತ್ತೆ. ಹಂಗಾದ್ರೆ ಪ್ಲೀಸ್ ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡ್ಕೊಳ್ಳಿ. ನಮಸ್ತೆ ಸ್ನೇಹಿತರೆ, ನಮ್ಮ ಇತಿಹಾಸ ಚಾನೆಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಬಾಹ್ಯಾಕಾಶದಲ್ಲಿ ಹಲವಾರು ನಿಗೂಢ ರಹಸ್ಯಗಳಿವೆ. ಅದಲ್ಲದೆ ಅವುಗಳನ್ನು ವೀಕ್ಷಣೆ ಮಾಡಲು ಹಲವಾರು ಮಿಷನರಿ ಐಟಮ್ಗಳು ಬೇಕು. ಆದರೆ ನಾನು ಹೇಳ್ತಿರೋದೇನೆಂದರೆ, ನೀವು ಕೇವಲ ಬರಿಗಣ್ಣಿನಿಂದ ಮಾತ್ರ ಆಕಾಶದಲ್ಲಿ ನಕ್ಷತ್ರಗಳನ್ನು ಮತ್ತು ಗ್ರಹಗಳನ್ನು ವೀಕ್ಷಣೆ ಮಾಡ್ಬೋದು. ಅದಲ್ಲದೆ 2025ನೇ ವರ್ಷದಲ್ಲಿ ಹಲವಾರು ಆಸ್ಟ್ರೋನಾಮಿಕಲ್ ಇವೆಂಟ್ಸ್ಗಳು ನಡೀತಿದಾವಂತೆ. ಇದನ್ನು ಸ್ವತಃ ಪ್ರಪಂಚದ ವಿಜ್ಞಾನಿಗಳೇ ಇದನ್ನು ಹೇಳಿದ್ದಾರೆ. ಹಾಗಾದರೆ ಬನ್ನಿ, ಆ ಆಸ್ಟ್ರೋನಾಮಿಕಲ್ ಇವೆಂಟ್ಸ್ಗಳು ಯಾವುವು ಅಂತ ನಮ್ಮ ಚಾನೆಲ್ನಲ್ಲಿ ಡಿಸ್ಕಸ್ ಮಾಡೋಣ. ಶೂಟಿಂಗ್ ಸ್ಟಾರ್ ಉಲ್ಕಾಪಾತ. ಈ ಒಂದು ಶೂಟಿಂಗ್ ಸ್ಟಾರ್ ಉಲ್ಕಾಪಾತ ಏನಿದೆ, ಇದೇ ವರ್ಷ ಅಂದ್ರೆ ಬರೋ 2025ನೇ ವರ್ಷದಲ್ಲಿ ಫಸ್ಟ್ ಟೈಮ್ ಈ ಉಲ್ಕೆ ಎಂಟ್ರಿ ಆಗ್ತಾ ಇರೋದು. ಅದು ಸುಮಾರು ಜನವರಿ 3, 2025 ಮಧ್ಯರಾತ್ರಿ ಟೈಮಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದು ಉತ್ತರ ಗೋಳಾರ್ಧದಲ್ಲಿ ನೀವು ವೀಕ್ಷಣೆ ಮಾಡ್ಬೋದು. ಅದಲ್ಲದೆ ಇದನ್ನ ಶೂಟಿಂಗ್ ಸ್ಟಾರ್ ಅಂತಾನೂ ಕರೀತಾರೆ. ಯಾಕಂದ್ರೆ ಇದು ಪ್ರತಿ ಗಂಟೆಗೆ 120 ಸ್ಟಾರ್ಗಳು ಹೊರಹೊಮ್ಮುತ್ತೆ. ರಾತ್ರಿ ಸಮಯದಲ್ಲಿ ಏನಾದ್ರೂ ಮೂನ್ ಇನ್ನೂ ಬ್ರೈಟ್ ಆಗಿದ್ರೆ ಇದು ಇನ್ನೂ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ಸ್ಕೈ ವಾಚ್ ಅಲ್ಲಿ ಯಾರಾದ್ರೂ ಇಂಟ್ರೆಸ್ಟ್ ಅವರಿದ್ರೆ ಇದನ್ನ ನೋಡ್ಬೋದು. ವಿರುದ್ಧದಲ್ಲಿ ಮಂಗಳ. ಹುಣ್ಣಿಮೆ ಕಳೆದು ಒಂದೆರಡು ದಿನಗಳಾದ್ಮೇಲೆ ಜನವರಿ 15, 2025ರಂದು ನಮ್ಮ ಮಾರ್ಸ್ ಅಂದ್ರೆ ಮಂಗಳ ಗ್ರಹ ಪೂರ್ಣ ಹಂತವನ್ನು ತಲುಪುತ್ತೆ. ಅಂದ್ರೆ ಸ್ಟಾರ್ಟಿಂಗ್ ಪಾಯಿಂಟ್ ಇಂದ ಹಿಡಿದು ಎಂಡ್ ಪಾಯಿಂಟ್ ಅನ್ನ ತಲುಪಿದ್ರೆ ಅದನ್ನ ವಿರುದ್ಧ ಮಂಗಳ ಅಂತ ಕರೀತಾರೆ. ಈ ಒಂದು ಇವೆಂಟು 780 ದಿನಗಳಿಗೊಮ್ಮೆ ಅಂದ್ರೆ ಪ್ರತಿ 26 ತಿಂಗಳಿಗೊಮ್ಮೆ ನಡೆಯುತ್ತೆ. ಫುಲ್ಲು ಬ್ರೈಟ್ ಆಗಿ ಕಾಣಿಸ್ಕೊಳ್ಳುತ್ತೆ. ಸ್ಕೈ ವಾಚ್ ಮಾಡೋರು ಇದನ್ನು ತಪ್ಪದೇ ನೋಡಿ, ಯಾಕಂದ್ರೆ ಇದು ಅಷ್ಟು ಈಸಿಯಾಗಿ ಕಾಣಿಸಲ್ಲ. ಆದ್ರೆ ಈ ಒಂದು ದಿನದಲ್ಲಿ ಮಾತ್ರ ಫುಲ್ಲು ಬರಿಗಣ್ಣಿಗೆ ಕಾಣಿಸುತ್ತೆ ನಿಮಗೆ ಫುಲ್ಲು ಬ್ರೈಟ್ ಆಗಿ. ಶುಕ್ರ ಮತ್ತು ಶನಿ ಗ್ರಹಗಳ ಹತ್ತಿರ ಜನವರಿ 19 ಎರಡು ಪ್ರಕಾಶಮಾನವಾಗಿರೋ ಗ್ರಹಗಳು ಸಂಜೆ ಆಕಾಶದಲ್ಲಿ ಅಂದ್ರೆ ಸೂರ್ಯಾಸ್ತದ ನಂತರ ನಿಮ್ಮನ್ನ ಭೇಟಿ ಆಗ್ತವೆ. ಅಂದ್ರೆ ಕೆಲವು ಗಂಟೆಗಳ ಕಾಲ ಆ ಎರಡು ಗ್ರಹಗಳು ನಿಮಗೆ ಆಕಾಶದಲ್ಲಿ ಕೇವಲ ಬರಿಗಣ್ಣಿಗೆ ಗೋಚರಿಸ್ತವೆ. ಹಾಗೂ ಅವರು ಜನವರಿ 21ರ ಸುಮಾರಲ್ಲಿ 6 ಗ್ರಹಗಳ ಜೊತೆ ಸೇರಿರ್ತಾರೆ. ಅದು ಯಾವುದಂದ್ರೆ ಈ ಮುಂದಿನ ಟಾಪಿಕ್ನಲ್ಲಿ ಬರ್ತೀನಿ ನೋಡಿ. ಹಾಗೆ ಇದನ್ನು ತಪ್ಪದೆ ನೋಡಿ, ಯಾಕಂದ್ರೆ ಈ ಎರಡು ಗ್ರಹಗಳು ಭೂಮಿಗೆ ಹತ್ತಿರದಲ್ಲಿ ನಿಮಗೆ ಕಾಣ್ತವೆ. ಸ್ಕೈ ವಾಚ್ ಮಾಡೋರು ಬೈಕುಲರ್ಗಳನ್ನ ಬಳಸಿ ನೋಡಿದ್ರೆ ಇನ್ನೂ ನಿಮಗೆ ಕ್ಲಿಯರ್ ಆಗಿ ಆ ಎರಡು ಗ್ರಹಗಳು ಕಾಣಿಸ್ಕೊಳ್ತವೆ.
ಗ್ರಹಗಳ ಮೆರವಣಿಗೆ. ನೀವು ಕೆಲವೊಂದು ಗ್ರಹಗಳನ್ನ ಬರಿಗಣ್ಣಲ್ಲಿ ನೋಡಿರ್ತೀರ. ಅದೇ ರೀತಿ 7 ಗ್ರಹಗಳು ಒಂದೇ ಸಾಲಲ್ಲಿ, ಅದು ರಾತ್ರಿ ವೇಳೆ, ಅದು ಬರಿಗಣ್ಣಲ್ಲಿ ನೋಡೋಕ್ಕೆ ಸಾಧ್ಯನಾ ಅಂತ ಕೇಳಿದ್ರೆ ಹೌದು, ಸಾಧ್ಯ. ಯಾಕಂದ್ರೆ 28ರಂದು 5 ಗ್ರಹಗಳು ಅಂದ್ರೆ ಶನಿ, ಬುಧ, ಶುಕ್ರ, ಮಂಗಳ ಅಂಡ್ ಗುರು ಬರಿಗಣ್ಣಿಗೆ ಗೋಚರಿಸಿದವಂತೆ. ಇನ್ನು 2 ಗ್ರಹಗಳನ್ನ ನೋಡೋಕ್ಕೆ ಒಂದು ಬೈನಾಕ್ಯುಲರ್ಗಳು ಬೇಕೇ ಬೇಕಾಗ್ತವೆ. ಹಾಗೆ ಇದನ್ನ ಗ್ರಹಗಳ ಮೆರವಣಿಗೆ ಅಂತಾನೂ ಕರೀತಾರೆ. ಅದೇ ಒಂದು ಟೈಮಲ್ಲಿ ಆ ಗ್ರಹಗಳನ್ನ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡೋಕೆ ನಮ್ಮ ಪ್ರಪಂಚದ ವಿಜ್ಞಾನಿಗಳಿಗೆ ತುಂಬಾ ಈಸಿ ಆಗುತ್ತೆ. ಹಾಗೆ ನೀವು ಇದನ್ನ ನೋಡೋದನ್ನ ಮರಿಬೇಡಿ. ಸೂರ್ಯಗ್ರಹಣ. ಸೂರ್ಯಗ್ರಹಣ ಅಂತ ಬಂದಾಗ ಪ್ರಪಂಚದಲ್ಲಿ ಪ್ರಳಯನೇ ಬಂತು ಅನ್ನೋ ಥರ ಆಗುತ್ತೆ. ಇದೇ ರೀತಿ 2025 ಮಾರ್ಚ್ 29ರಂದು ಅಂದರೆ ಮಾರ್ಚ್ನ ಕೊನೆ ದಿನದಲ್ಲಿ ಸೂರ್ಯಗ್ರಹಣ ಸಂಭವಿಸುತ್ತೆ. ಹಾಗೆ ಚಂದ್ರನು ಸೂರ್ಯನ ಬಹುತೇಕ ಭಾಗವನ್ನು ಆವರಿಸುತ್ತಾನೆ. ಆದರೂ ಸ್ವಲ್ಪ ಭಾಗ ಅಂದರೆ ಅರ್ಧ ಚಂದ್ರಾಕೃತಿಯಲ್ಲಿ ಕಾಣಿಸ್ಕೊಳ್ತಿರ್ತಾನೆ. ನೀವು ಇದನ್ನು ನೋಡ್ಬೇಕಂದ್ರೆ ದೂರದರ್ಶಕಗಳನ್ನ ಅಥವಾ ಬೈನಾಕ್ಯುಲರ್ಗಳನ್ನ ಜೊತೆ ಸೋಲಾರ್ ಫಿಲ್ಟರ್ಗಳನ್ನ ಬಳಸೋದನ್ನ ಮರಿಬೇಡಿ. ಯಾಕಂದ್ರೆ ಆ ಸಮಯದಲ್ಲಿ ಸೂರ್ಯ ಉಗ್ರ ರೂಪನ ಪಡೆದಿರ್ತಾನೆ. ಅದರಿಂದಾಗಿ ಕಣ್ಣು ಹೋಗುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ಸೋಲಾರ್ ಫಿಲ್ಟರ್ಗಳನ್ನು ಬಳಸೋದನ್ನ ಮರಿಬೇಡಿ. ಹಾಗೆ ಅದನ್ನ ನೋಡೋದನ್ನ ಕೂಡ ಮರಿಬೇಡಿ. ಹಾಗಾದ್ರೆ ನೋಡಿದ್ರಲ್ಲ ಸ್ನೇಹಿತರೆ, ಸ್ಪೇಸ್ ಭಾಗದಲ್ಲಿ ಟಾಪ್ ಆಸ್ಟ್ರೋನಾಮಿಕಲ್ ಈವೆಂಟ್ಸ್ಗಳು ನಡೆಯೋದ್ರ ಬಗ್ಗೆ ನಾನೀಗ ತಿಳಿಸಿದ್ದೀನಿ. ನೀವು ಕೂಡ ಅದನ್ನು ತಪ್ಪದೇ ನೋಡಿ. ಯಾಕಂದ್ರೆ ಪ್ರತಿ ಕೆಲವೊಂದು ವರ್ಷಗಳಲ್ಲಿ ಮಾತ್ರ ಈ ಥರ ಈವೆಂಟ್ಸ್ಗಳು ನಡೆಯೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ ಮುಗಿಸೋದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲೋ ಅವ್ರು ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಎಪಿಸೋಡಿನ ಡಿಸ್ಕ್ರಿಪ್ಷನ್ನಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಕೂಡ ಇದೆ. ವಾಟ್ಸಪ್ ಗ್ರೂಪಿಗೆ ಬಂದು ಫಾಲೋ ಆಗಿ, ಯಾಕಂದರೆ ಪ್ರತಿಯೊಂದು ಮಿನಿಟ್ಗೂ ಒಂದೊಂದು ಮಾಹಿತಿ ಅಲ್ಲಿ ಕೊಡ್ತಿರ್ತೀನಿ ಅಂತ ಹೇಳ್ತಾ, ಹಾಗೆ ನಮ್ಮ ವಾಟ್ಸಪ್ ಚಾನಲ್ಗೂ ಜಾಯಿನ್ ಆಗಿ ಅಂತ ಹೇಳ್ತಾ ಈ ಒಂದು ಎಪಿಸೋಡನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.